ವಿಜುವಲ್ ಅಸೆಸ್ಮೆಂಟ್ ಅಂತ ಅಂದರೆ ವೀಕ್ಷಣೆಯಿಂದಲೇ ಮಣ್ಣನ್ನು ಪರಿಶೀಲನೆ ಮಾಡೋದು. ಮೊದಲನೇದಾಗಿ ಮಣ್ಣಿನ ಬಣ್ಣ ಪೂರ್ತಿ ಮಾಸಿಲ್ಲ, ಪರವಾಗಿಲ್ಲ.
ಹ್ಮ್ ಹ್ಮ್ ಅಂದ್ರೆ ಫುಲ್ ಡ್ರೈ ಕಾಣಿಸಲ್ಲ.
ಡ್ರೈ ಕಾಣಿಸೋದಿಲ್ಲ, ಮಾಸು ಪೂರ್ತಿ ಮಾಸಿಲ್ಲ, ಸ್ವಲ್ಪ ದಟ್ಟವಾಗಿದೆ, ಇನ್ನೂ ದಟ್ಟ ಇರ್ಬೋದಾಯ್ತು, ಒಣಗಿರೋದು ಅಂತ.
ಇದು ಇದಾಗಿರೋದು ತುಂಬಾ ಪೂರ್ತಿ ಒಣಗಿರೋದು ಅದು.
ಇಲ್ಲಿ ಮಧ್ಯದಲ್ಲಿ ರಂಧ್ರಗಳಿರೋದನ್ನು ಪೋರ್ಸ್ ಅಂತೀವಿ.
ಹೌದು.
ಅಲ್ಲಿ ರಂಧ್ರಗಳಿರೋ ಸೂಚನೆ ಏನು ಅಂದರೆ ಒಳಗಡೆ ಜೀವಿಗಳು ಓಡಾಡ್ತಾ ಇದ್ದಾವೆ.
Okay okay.
ಹ್ಮ್.
ಜೀವಿಗಳು ಓಡಾಡ್ತಾ ಇದ್ದಾವೆ ಅಂದರೆ ಅದಕ್ಕೆಲ್ಲ ಊಟ ಸಿಕ್ಕಿದೆ. ಯಾವುದು ಊಟ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇವೆಲ್ಲ ನೋಡಿ, ಇಲ್ಲಿ ಜೀವಿಗಳು ಓಡಾಡ್ತಾ ಇದ್ದಾವೆ ಅದಂತ.
ಹಾ, ಓಕೆ.
ಸೊ ಇದು ಇತ್ತು ಅಂದರೆ ಗಾಳಿ ಆಡುತ್ತೆ, ಮಳೆ ಬಂದರೆ ನೀರು ಹೋಗುತ್ತೆ. ಸೊ ಇದರ ಗುಣಮಟ್ಟವನ್ನು ವೀಕ್ಷಣೆಯಿಂದ ಗುಣಮಟ್ಟ ಮಾಡೋದು ಹೆಂಗೆ ಅಂತ.
ಹಾ.
ಸೊ ಇದನ್ನು ನಾನು ಮೇಲ್ಗಡೆಯಿಂದ ಕೆಳಗಡೆ ಹಿಂಗೆ ಹಾಕಿದಾಗಲೂ ಅಷ್ಟು ಬೇಗ ಒಡೆಯಲ್ಲ, because ಇದು.
ಒಳ್ಳೆದು.
ಆದರೆ ಇದು ಏನೂ ಇಲ್ದಿರೋದನ್ನು ಸುಮ್ಮನೆ ನಾನು ಮೇಲ್ಗಡೆಯಿಂದ ಹಾಕಿದ್ರೆ ಪೀಸ್ ಪೀಸ್ ಆಗುತ್ತೆ.
ಪೀಸ್ ಪೀಸ್ ಆಗುತ್ತೆ.
ಇದು ಸುಮ್ಮನೆ ನೋಡು, ಅಂದರೆ ಜಾಸ್ತಿ ಎತ್ತರದಿಂದಲ್ಲ, ಸ್ವಲ್ಪ ಅರ್ಥ ಆಗ್ತಾ ಇದೆಯಾ?
ಹಾಂ.
ಈಗ ನಾನು ಇಲ್ಲಿ ನೋಡಿ, ಒಳಗಡೆ ನೋಡಿದಾಗ ನಿನಗೆ ಆ ಮಣ್ಣುಗಳು ಜೀವಿಗಳು ಓಡಾಡಿರೋ ಜಾಗ
ಹೌದು ಹೌದು ಹೌದು.
ಹ್ಮ್ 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 ಹ್ಮ್.
ಅರ್ಥ ಆಗ್ತಾ ಇದೆಯಾ?
ಒಂದ್ಸರಿ ತೋರಿಸಿ ಹತ್ರದಿಂದ.
ಆಮೇಲೆ ಪೋರ್ಸ್ ಇದೆ ನೋಡಿ.
ಪೋರ್ಸನ್, ಸಣ್ಣ ಸಣ್ಣ ರಂಧ್ರಗಳು.
ಹ್ಮ್.
ಸೊ ಯಾವ ಮಣ್ಣಲ್ಲಿ ನಿನಗಿಂಥ ರಂಧ್ರಗಳು ಕಾಣಿಸ್ತವೆ, ಯಾವ ಮಣ್ಣಲ್ಲಿ ಈ ರೀತಿ ಕಸ ಬೇರು ಇಂಥದ್ದು ಕಾಣಿಸ್ತವೆ,
ಬೇರುಗಳಿದೆ ನೋಡಿ ಒಳಗಡೆ.
ಹಾ.
ಅದೇ ಬೇರ್ ಕಾಣಿಸುತ್ತೆ.
ಯಾವ ಮಣ್ಣು ದಟ್ಟ ಬಣ್ಣದಲ್ಲಿದೆ, ಯಾವ ಮಣ್ಣು ತಂಪಾಗಿದೆ, ಅದು ಫಲವತ್ತು ಮಣ್ಣು ಅಂತ ಹೇಳೋದು.
ಹ್ಮ್.
ಹಾ.
ಜೀವಂತ ಮಣ್ಣು.
ಇರಿ.
ಜೀವ.
ತಂಪು, ಇದು ತಂಪಿದೆ ಒಳಗಡೆ.
ಇದು ಒಂದು ವಿಧಾನ. ಇಂಥದ್ದು 15-20 ನಾವು ತೋರಿಸ್ಬೇಕು.
ಹಾ ಹಾ ಹಾ.
Very nice.
ಇದನ್ನೇ ನಾವು ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ ಕಸ ಇರೋದು ಇಲ್ಲಿ. ಅಂದರೆ ಮಣ್ಣು ಒಳಗಡೆ ಇದು ಹೋಗಿರೋದು, ಅಲ್ಲಿ ನಿಧಾನಕ್ಕೆ ಕೊಳಿತಾ ಇರೋದನ್ನು ತೋರಿಸುತ್ತಿದೆ ಅಂತ.
ಹ್ಮ್.
ಹ್ಮ್.
Very nice.